ಹಾಯ್, ನಮಸ್ಕಾರ ಎಲ್ರಿಗೂ. ಭಾರತೀಯ ವಿದ್ಯಾಕೇಂದ್ರ ವಸತಿ ಶಾಲೆ ಶಿಕ್ಷಕರ ನೇಮಕ, P U C D Ed, B A B Ed, B S C B Ed ವಿದ್ಯಾರ್ಹತೆ ಹೊಂದಿರುವವರು ಅರ್ಜಿ ಸಲ್ಲಿಸ್ಬೋದು. ಎಲ್ಲಿ ಬರ್ತದೆ ಭಾರತೀಯ ವಿದ್ಯಾಕೇಂದ್ರ ಅಂದರೆ ಸಿರ್ನೂರು, ಸಿರ್ನೂರಲ್ಲಿ ಬರ್ತದೆ. ಕನ್ನಡ ಮಾಧ್ಯಮ ವಸತಿ ಶಾಲೆ ಇದೆ, ರೆಸಿಡೆನ್ಸಿಯಲ್, ಕಲಬುರಗಿಯಲ್ಲಿ ಬರ್ತದೆ. ಕಂಪ್ಯೂಟರ್ ಶಿಕ್ಷಕರು ಪ್ರೌಢ ವಿಭಾಗದಲ್ಲಿ ಬಿ ಎಸ್ ಸಿ ಕಂಪ್ಯೂಟರ್ ವಿಜ್ಞಾನ ಅಥವಾ ಮೂರು ವರ್ಷದ ಡಿಪ್ಲೊಮೊ ಕಂಪ್ಯೂಟರ್ ವಿಜ್ಞಾನ ಒಂದು ಹುದ್ದೆ. ವಿಜ್ಞಾನ ಶಿಕ್ಷಕರು ಹಿರಿಯ ಪ್ರಾಥಮಿಕ ಶಾಲೆ B S C B Ed ಅಥವಾ P U C D Ed ಒಂದು ಹುದ್ದೆ. ವಿಜ್ಞಾನ ಶಿಕ್ಷಕರು ಪ್ರೌಢ ವಿಭಾಗ B S C B Ed ಒಂದು ಹುದ್ದೆ. ಕನ್ನಡ ಕಲಾ ಶಿಕ್ಷಕರು ಬಿ ಎ ಬಿ ಎಡ್ ಒಂದು ಹುದ್ದೆ. ಸಂಗೀತ ಶಿಕ್ಷಕರು ಬಿ ಎ ಮ್ಯೂಸಿಕ್ ಒಂದು ಹುದ್ದೆ. ಆಸಕ್ತರು ಸ್ವವಿವರದೊಂದಿಗೆ ದಿನಾಂಕ ಹದಿನಾಲ್ಕು ಜೂನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗಾಗಿ ಭಾರತೀಯ ವಿದ್ಯಾಕೇಂದ್ರ ಸಿರ್ನೂರಿನ ಮುಖ್ಯ ಗುರುಗಳನ್ನು ಖುದ್ದಾಗಿ ಸಂಪರ್ಕಿಸಬಹುದು. ಸಂದರ್ಶನ ದಿನಾಂಕ ಕೂಡ ಕೊಟ್ಟಿದ್ದಾರೆ, ಹದಿನೈದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬೆಳಗ್ಗೆ ಹನ್ನೊಂದು ಗಂಟೆಗೆ. ಯಾರಿಗೆಲ್ಲ ಈ ಹುದ್ದೆ ಅವಶ್ಯಕತೆ ಇದೆ ಅವರು ಅರ್ಜಿ ಸಲ್ಲಿಸ್ಬೋದು. ಈ ವಿಡಿಯೋ ತಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.